ಹಾಯ್, ಹಲೋ, ನಮಸ್ಕಾರ. ನಿಮ್ಮ ಪ್ರೀತಿಯ Niroshini ನಚಿಕೇತ vlog kannada chanelಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊಂಡು ನಾವು ಆರಾಮದೇವಿ ನೋಡ್ರಿ. ಈಗ ಬೇಕ್ರಿ ಸ್ಟೈಲ್ನೊಳಗೆ ಚಿರೋಟಿ ಮಾಡಾತೇವೆ ನೋಡ್ರಿ. ಅದಕ್ಕೆ ಒಂದು ಅರ್ಧ ಕೆ ಜಿ ಅಷ್ಟು ಮೈದಾ ಹಿಟ್ಟು, ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ತುಪ್ಪ ಹಾಕಾತೇವೆ ರೀ. ಇದನ್ನ ನೀಟಂಗೆ ಮಿಕ್ಸ್ ಮಾಡ್ಕೋತೇವೆ ನೋಡ್ರಿ. ಸ್ವಲ್ಪ ಹಿಂಗೆ ಮುಟ್ಗಿ ಮಾಡಿದ ಕೂಡಲೇ ಅದು ಗಟ್ಟಿಯಂಗೆ ಕುಂದ್ರಬೇಕ್ರಿ ಅದು, ಅಂದ್ರೆ ಸ್ವಲ್ಪ ಹದಾನು ಚಲೋ ಬರುತ್ತೆ ನೋಡಿರಿ. ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮೃದುವಾಗಿ ನಾದಿಡ್ಬೇಕು. ಒಂದು 15 ನಿಮಿಷ ಇದನ್ನ ಹಂಗೆ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋಣ ರೀ. ಈಗ ಇನ್ನೊಂದು ಬಟ್ಲೊಳಗೆ ಒಂದು ಸ್ವಲ್ಪ ತುಪ್ಪ, ಆಮೇಲೆ ಒಂದು ಚಮಚದಷ್ಟು ಮೈದಾ ಹಿಟ್ಟು ಮಿಕ್ಸ್ ಮಾಡ್ಕೋತೇವೆ ನೋಡಿರಿ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ, ಗಂಟು ಆಗಬಾರ್ದು ಇದು. ಇವಾಗ ಸಣ್ಣ ಸಣ್ಣ ಉಳ್ಳಿ, ಈಗ ಚಪಾತಿ ಅದಕ್ಕೆ ಒಂದು ಸಣ್ಣ ಉಳ್ಳಿ ಮಾಡ್ತೇವಲ್ಲ, ಆ ಥರ ಒಂದೊಂದು ಉಳ್ಳಿ ಹರಿದು ಇಟ್ಕೊಂಡು ಈ ಥರ ಸಣ್ಣ ಸಣ್ಣವಾಗಿ ಲಟ್ಸಾಕತ್ತೇವೆ ನೋಡಿರಿ. ಲಟ್ಟಿಸ್ ಲಟ್ಟಿಸ್ ಹಾಕೊಂಡು ಇವು ಹೆಂಗೆಲ್ಲ ಸಾಫ್ಟಾಗಿ ಈಗ ಆಗ್ತಾವ್ರಿ, ಹಂಗೆ ಪದ್ರಿನ ಮ್ಯಾಗ ಹೆಂಗೆ ಹಾಕ್ತೀವಿ ಹಂಗೆ ಪದರ್ನು ಉಸ್ತಾವ್ರಿ ಇವು, ಲೇಯರ್ ಚಲೋ ಬರ್ತಾವ್ರಿ ಇವು. ಅಗದಿ ಬೇಕ್ರಿ ಒಳಗೆ ಇರುತ್ತಲ್ಲ ರೀ, ಅದು ಸ್ಟೈಲಾಗ ಇರುತ್ತೆ ನೋಡಿರಿ ಇದು. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈಗ ಚಪಾತಿಗತೆ ಸಣ್ಣ ಸಣ್ಣ ಲಟ್ಟಿಸಿ ಇಟ್ಟಿದ್ವಲ್ಲ ರೀ, ಅದ್ರ ಮೇಲೆ ಇದು ತುಪ್ಪ, ಆಮೇಲೆ ಮೈದಾ ಹಿಟ್ಟು ಸವರಿದ್ದು ಅದ್ರ ಮೇಲೆ ಹಪ್ಳ ಮಾಡಾತೆ ನೋಡಿರಿ. ಈಗ ಪ್ರತಿಯೊಂದು ಚಪಾತಿ ಲಟ್ಸೇವಲ್ಲ ರೀ ಪದರಿಗೆ, ಇದೇ ರೀತಿ ಮಾಡ್ಕೊತ ಮೇಲೆ ತುಪ್ಪ ಆಮೇಲೆ ಮೈದಾ ಹಿಟ್ಟು ಸವರಾತೆ ನೋಡಿರಿ. ಹಿಂಗೆ ಮಾಡಿದ್ರೆ ಪದ್ರೂ ಚಲೋ ಬರ್ತಾವ್ರಿ. ಅಗದಿ ಭಾರಿ ಟೇಸ್ಟೂ ಇರ್ತಾವ್ರಿ. ಮನ್ಯಾಗ ಮಕ್ಕಳು ಇಷ್ಟಪಟ್ಟು ತಿಂತಾವೆ ನೋಡಿರಿ. ಒಂದ್ಸಲ ಮಾಡಿ ನೋಡಿರಿ, ಹೆಂಗೆ ಬಂದೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಈ ಥರ ಪದರ ಪದರಿಗೆ ಎಲ್ಲ ಹಚ್ಚಿದ್ದು ಈಗ ರೌಂಡಂಗೆ ಸುತ್ಕೋತೆ ನೋಡಿರಿ. ಈ ಥರ ನೀಟಂಗೆ ಸ್ವಲ್ಪ ಹುಳಿ ಮತ್ತು ಇದ್ರೊಳಗೆ ಸಣ್ಣ ಸಣ್ಣ ಕಟ್ ಮಾಡ್ಕೋಬೇಕ್ರಿ. ಈ ಥರ ಸಣ್ಣ ಪದರ ಕಟ್ ಮಾಡ್ಕೊಂಡಿದ್ವದ ನೋಡಿರಿ. ನೋಡಿರಿ ಲೇಯರು ಚಲೋ ಬಂದಾವ್ರಿ. ಇನ್ನೊಂದು ಸ್ವಲ್ಪ ಪ್ರೆಸ್ ಮಾಡೋಣ ರೀ, ಯಾಕಂದ್ರೆ ದಪ್ಪ ಆದರೆ ಎಣ್ಣೆ ಒಳಗೆ ಸ್ವಲ್ಪ ಸರಿಯಾಗಿ ಬೇಯಂಗಿಲ್ಲ ರೀ ಅವು, ಮತ್ತು ಹಸಿ ಹಸಿ ಇರ್ತಾವೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಪ್ರೆಸ್ ಮಾಡೋಣಂತೆ ಒಂದು ಸ್ವಲ್ಪ ಲಟ್ಟಿಸ್ಕೊತೇವೆ ರೀ ಇದನ್ನ.
ಏನಿಲ್ಲ ರೀ, ಈ ಥರ ಲಟ್ಟಿಸ್ಕೊಂಡ್ರೆ ಅಗದಿ ಪದರೂ ಚಲೋ ಬಂದಿರ್ತಾವೆ ರೀ, ಎಣ್ಣೆನೂ ನೀಟಾಗಿ ಬೇಯ್ತಾವೆ ರೀ ಎಣ್ಣೆ ಒಳಗೆ ಕರಿಬೇಕಾದ್ರೂ. ಈಗ ಒಂದು ಪಾಕ ಮಾಡೋಕೆ ಒಂದು ವಾಟೆದಷ್ಟು ಸಕ್ಕರೆ ಹಾಕೀವಿ ರೀ. ಸ್ವಲ್ಪ ಸಕ್ಕರೆ ಮುನ್ಗುವಷ್ಟಷ್ಟೇ ನೀರು ಹಾಕಬೇಕು. ಅದಕ್ಕೊಂದು ಸ್ವಲ್ಪ ಫುಡ್ ಕಲರ್ ಹಾಕತ್ತೀವಿ ರೀ, ಮನ್ಯಾಗಿಂದ ರೀ ಇದು. ಈಗ ನೀಟಂಗೆ ಪಾಕನೂ ಬರತೈತೆ ನೋಡಿರಿ. ಸ್ವಲ್ಪ ಒಂದು ಕುದಿ ಕುದಿ ಮಟ ಅಷ್ಟೇ ರೀ, ಒಂದು ಸ್ವಲ್ಪ ಎಳೆ ಪಾಕ ಬಂದ್ರೆ ಸಾಕು ರೀ ಇದು. ನೋಡಿರಿ ಈ ಥರ ಕುದಿಯಾಕತ್ತು. ಸ್ವಲ್ಪ ಗಂಟಾಗಬಾರ್ದು ಅನ್ನೋದಕ್ಕೆ ತಳ ಇಟ್ಕೋತಿದ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊತ ಇದೀವಿ. ಇನ್ನೊಂದು ಪ್ಯಾನ್ ಒಳಗೆ ಒಂದಿಟ್ಟು ಇವನ್ ಚಿರೋಟಿ ಕರಿಯಾಕಂತ ಹೇಳಿ ಒಂದು ಎಣ್ಣೆ ಹಾಕಿಟ್ಟಿದ್ದು. ನೀಟಂಗೆ ಸ್ವಲ್ಪ ಸಣ್ಣ ಉರಿ ಒಳಗೆ ಕರಿಬೇಕು ರೀ. ಸ್ವಲ್ಪ ಸಣ್ಣ ಮೀಡಿಯಮ್ ಫ್ಲೇವರ್ನೊಳಗೆ ಕರೆದ್ರಂದ್ರೆ ಒಳಗೂ ಸ್ವಲ್ಪ ನೀಟಂಗೆ ಬೇಯ್ತಾವೆ ರೀ ಇವು. ಸ್ವಲ್ಪ ಉರಿ ಜೋರು ಇಟ್ಟು ಕರೆದ್ರೆ ಹಸಿ ಹಸಿ ಇರ್ತಾವೆ ರೀ. ಸ್ವಲ್ಪ ಸಣ್ಣ ಉರಿ ಒಳಗೆ ಕರೀರಿ ಇವನ್ನ. ನೋಡಿರಿ ಈ ಥರ ನೀಟಂಗೆ ಕರ್ದೇವಿ. ಸ್ವಲ್ಪ ಗೋಲ್ಡನ್ ಕಲರ್ ಬಂದ್ರೆ ಆಯ್ತು ನೋಡಿರಿ ಇದು. ನೋಡಿರಿ ಕಲರು ಚೇಂಜ್ ಆಗೈತಿ. ಈ ಥರ ನೀಟಾಗಿ ಕರ್ದಿಟ್ಟೇವ್ರಿ. ಈಗ ಪಾಕನೂ ರೆಡಿ ಆಗೈತ್ರಿ. ಈಗ ಸ್ವಲ್ಪ ಪಾಕ ಬಿಸಿ ಇದ್ದಾಗ ಹಾಕ್ಬೇಕು ರೀ, ಅಂದ್ರೆ ಅದು ನೀಟಾಗಿ ಹಿಡ್ಕೊಂಬಿಡತ್ತೆ ರೀ ಅದು. ಅಷ್ಟು ಬಾಯಿ ಕಟ್ಟುವಂಗೆ ಸ್ವೀಟು ಆಗಂಗಿಲ್ಲ ರೀ ಅದು, ಮೀಡಿಯಮ್ ರೀ, ಮಕ್ಕಳು ತಿಂತಾರೆ. ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಈಗ ಅಗದಿ ಈಗ ಸಿಂಪಲ್ಲಾಗಿ ಬೇಕ್ರಿ ಸ್ಟೈಲ್ನೊಳಗೆ ಚಿರೋಟಿ ರೆಡಿ ಆಗ್ಯಾವ ನೋಡಿರಿ. ಹೆಂಗಾಗೈತೆ ಅಂತ ಟೇಸ್ಟ್ ಮಾಡಿ ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಿ ನೋಡಬೇಡ್ರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.